ಸಂದರ್ಭದಲ್ಲಿ ಇವತ್ತು ನನ್ನ ಭೂಮಿ ಯೋಜನೆಯಡಿಯಲ್ಲಿ ಸುಮಾರು 8,000 ಜನಗಳಿಗೆ ಅವರಿಗೆ ಪಾಣಿಯನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಭೂ ಸುಧಾರಣೆಯ ನಂತರ ಫಾರ್ಮ್ 50ಯಲ್ಲಿ ಸುಮಾರು 46,605 ಜನಗಳಿಗೆ ಭೂ ಮಂಜೂರಾತಿಯನ್ನ ಮಾಡಿದ್ದೇವೆ ಫಾರ್ಮ್ 50ಯಲ್ಲಿ. ಫಾರ್ಮ್ 53ಯಲ್ಲಿ 32,336 ಜನಗಳಿಗೆ ಭೂ ಮಂಜೂರಾತಿಯನ್ನ ಮಾಡಿದ್ದೇವೆ. DC grant ಅಲ್ಲಿ 2,529 ಜನಗಳಿಗೆ ಮಂಜೂರು ಮಾಡಿದ್ದೇವೆ. ಸೈನಿಕರಿಗೆ, ಮಾಜಿ ಸೈನಿಕರಿಗೆ 259 ಜನಗಳಿಗೆ ಭೂಮಿಯನ್ನ ಮಂಜೂರು ಮಾಡಿದ್ದೇವೆ. ಎಲ್ಲ ಸೇರಿಸಿದ್ರೆ ಸುಮಾರು 1,32,290 ಎಕರೆ ಈ ರೀತಿಯಾಗಿ ಸಾಗುವಳಿ ಮಾಡ್ತಾ ಇದ್ದಂತಹ ಸರ್ಕಾರಿ ಜಮೀನನ್ನ ಆ ಬಡವರಿಗೆ ನಾವು ಮಂಜೂರು ಮಾಡಿದ್ದೇವೆ. ಹಿಂದೆ ಆವತ್ತು ಫಾರ್ಮ್ 50, 53 ತಂದದ್ದಂತಹದ್ದು ಆವತ್ತಿನ ಕಾಂಗ್ರೆಸ್ ಸರ್ಕಾರಗಳು. ಇದು ಸುಮಾರು 81,000 ಜನರಿಗೆ ಮಂಜೂರು ಮಾಡಿದ್ದೇವೆ. ಇಷ್ಟು ಜನಗಳ ಪೈಕಿ ಇಲ್ಲಿ